ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವ್ ಮಾತಾಡ್ತಾ ಇರೋದು. ನಾನು ನಿನ್ನೆ ಅಷ್ಟೇ ಒಂದು ಅದ್ಧೂರಿ ಜಾತ್ರಾ ಮಹೋತ್ಸವಕ್ಕೆ ಹೋಗಿ ಬಂದೆ. ಅದು ಶ್ರೀ ಗುಂಡ್ಲು ಮುನೇಶ್ವರ ದಂಡು ಮಾರಮ್ಮ ದೇವಿ ದೇವಸ್ಥಾನ ಅಭಿವೃದ್ಧಿ ಸೇವಾ ಟ್ರಸ್ಟ್ ಮತ್ತು Sri bande maramma ಮುನೇಶ್ವರ ಅಣ್ಣಮ್ಮ ದೇವಿ ಉತ್ಸವ ಸೇವಾ ಸಮಿತಿ ಇವರು Nagarbhavi 9ನೇ ಬ್ಲಾಕ್ನ ಜಾತ್ರಾ ಮಹೋತ್ಸವವನ್ನು 17 ವರ್ಷದಿಂದ ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ನಗರ ದೇವತೆ ಅಣ್ಣಮ್ಮ ದೇವಿಯ ಜೊತೆಗೆ ಗುಂಡ್ಲು ಮುನೇಶ್ವರ ಸ್ವಾಮಿ, ಬಂಡೆ ಮಾರಮ್ಮ, ದಂಡು ಮಾರಮ್ಮ ಈ ಮೂವರು ದೇವರುಗಳ ಜೊತೆಗೆ 61 ಶಕ್ತಿ ದೇವತೆಗಳ ಒಂದು ದೇವಿಯರನ್ನು ಕರೆತಂದು ಪ್ರತಿಷ್ಠಾಪಿಸಿ Nagarbhavi ಯಲ್ಲಿ ಅದ್ಧೂರಿ ಜಾತ್ರಾ ಮಹೋತ್ಸವವನ್ನು 5 ದಿವಸಗಳ ಕಾಲ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ಫ್ರೆಂಡ್ಸ್, ನವೆಂಬರ್ 28ರಿಂದ ಡಿಸೆಂಬರ್ 2ನೇ ತಾರೀಕುವರೆಗೂ ಈ ಒಂದು ಅದ್ಧೂರಿ ಸುಸಂದರ್ಭ ಇರುತ್ತೆ. ಏನು 61 ಶಕ್ತಿ ದೇವತೆಗಳನ್ನು ಒಂದೇ ಕಡೆ ನೋಡುವಂಥದ್ದು. ಹಾಗಾಗಿ ದಯವಿಟ್ಟು ಯಾರೂ ಮಿಸ್ ಮಾಡ್ಕೊಳ್ಬೇಡಿ ಫ್ರೆಂಡ್ಸ್, ದಯವಿಟ್ಟು ಹೋಗಿ ಬನ್ನಿ. ಮತ್ತು 61 ಶಕ್ತಿ ದೇವತೆಯರ ಒಂದು ಕೃಪೆ ಆಶೀರ್ವಾದ ಎಲ್ಲರ ಮೇಲಿರಲಿ. ಮತ್ತು ಈ ಒಂದು ಅದ್ಧೂರಿ ಜಾತ್ರಾ ಮಹೋತ್ಸವ, Nagarbhavi ಯ 9th ಬ್ಲಾಕ್ನ ಅದ್ಧೂರಿ ಜಾತ್ರಾ ಮಹೋತ್ಸವ ಕೇವಲ ಬೆಂಗಳೂರಿನಷ್ಟೇ ಅಲ್ಲದೆ ಇತರರು ಕೂಡ ಈ ಥರ ಸೆಲೆಬ್ರೇಷನ್ ಮಾಡಬೇಕು. ಈ ಥರ ಒಂದು ಎಲ್ಲ ದೇವತೆಗಳನ್ನು ಕರೆಸಿ ಅದ್ಧೂರಿ ಜಾತ್ರಾ ಮಹೋತ್ಸವವನ್ನು ಮಾಡುವ ಒಂದು ಎಕ್ಸಾಂಪಲನ್ನು ನಾವು ಈ Nagarbhavi ಯಲ್ಲಿ ಕಾಣಬಹುದು. ಮತ್ತು ಈ 61 ಶಕ್ತಿ ದೇವತೆಯರನ್ನು ನಾನು ನೋಡ್ಕೊಂಡು ಬಂದೆ, ತುಂಬ ಚೆನ್ನಾಗಿತ್ತು, ಅದ್ಭುತವಾಗಿತ್ತು. ದೇವರುಗಳು ವಿವಿಧ ಊರುಗಳಿಂದ ದೇವರುಗಳು ಬಂದಿದೆ. ಆ ದೇವಿಯರ ಆಶೀರ್ವಾದ ಎಲ್ಲರ ಮೇಲೆ ಸದಾ ಹೀಗೆ ಇರಲಿ. ಆ ದೇವಿ ಎಲ್ಲರಿಗೂ ಒಳ್ಳೆಯ ಆರೋಗ್ಯ, ಆಯಸ್ಸು, ಸುಖ, ಶಾಂತಿ, ನೆಮ್ಮದಿ ಎಲ್ಲವನ್ನ ಕೊಡಲಿ. ಮತ್ತು ಇದೇ ಥರ ಪ್ರತಿ ವರ್ಷ ಈ ಬಂಡೆ ಮಾರಮ್ಮ ಮುನೇಶ್ವರ ಅಣ್ಣಮ್ಮ ದೇವಿ ಉತ್ಸವ ಸೇವಾ ಸಮಿತಿಯವರು ಪ್ರತಿ ವರ್ಷ ಇದೇ ಥರ ಈ ಉತ್ಸವವನ್ನು ಮಾಡಿಕೊಂಡು ಹೋಗಲಿ ಅಂತ ಹೇಳ್ತಾ, ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಹೇಳ್ತಾ ಈ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.